Kalaburgi ಕಣ್ಣಿ ಮಾರ್ಕೆಟ್ ನಾಮಫಲಕ ವಿಚಾರ ಈಗ ತೀವ್ರತೆಯನ್ನು ಪಡೆದಿದೆ. ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿರುವುದಕ್ಕೆ ಆಕ್ರೋಶಗೊಂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇಂದು ಸುಪರಿಡೆಂಟ್ ಇಂಜಿನಿಯರ್ ಮುಖಕ್ಕೆ ಕಪ್ಪು ಮಸಿ ಬಳಿದರು. ಇನ್ನು ನಗರದ ಜಿಡಿಎ ಕಚೇರಿಯ ಎದುರು ಪ್ರತಿಭಟನೆ ನಡೆಸುತ್ತಿದ್ದ ಕರವೇ ಕಾರ್ಯಕರ್ತರು ಸ್ಥಳಕ್ಕೆ ಬಂದ ಇಂಜಿನಿಯರ್ಗೆ ಕನ್ನಡ ನಾಮಫಲಕ ತೆಗೆದುಹಾಕಿರುವ ಬಗ್ಗೆ ಪ್ರಶ್ನೆಯನ್ನ ಎತ್ತಿ ಕಿಡಿಕಾರಿದ್ರು. ಕನ್ನಡ ಮತ್ತು ಇಂಗ್ಲಿಷ್ ನಾಮಫಲಕಗಳನ್ನು ಅಳವಡಿಸಿ ಬಳಿಕ ತೆರವುಗೊಳಿಸಿದ್ದಕ್ಕೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಟ್ರಯಲ್ಗಾಗಿ ನಾಮಫಲಕ ಅಳವಡಿಸಲಾಗಿತ್ತು ಅಂತ ಸ್ಪಷ್ಟನೆ ನೀಡಲು ಇಂಜಿನಿಯರ್ ಯತ್ನಿಸಿದರು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಅವಮಾನವಾಗಲು ಬಿಡುವುದಿಲ್ಲ ಎಂದು ಕಾರ್ಯಕರ್ತರು ಗಟ್ಟಿಯಾಗಿ ಅವರ ವಿರುದ್ಧ ಪ್ರಶ್ನೆಯನ್ನು ಮಾಡಿದರು. ಇನ್ನು ಗಟ್ಟಿಯಾಗಿ ಈ ವೇಳೆ ಎಚ್ಚರಿಸಿದಂಥ ಕಾರ್ಯಕರ್ತರು ತಕ್ಷಣವೇ ಕನ್ನಡ ನಾಮಫಲಕವನ್ನು ಮರು ಅಳವಡಿಸುವಂತೆ ಒತ್ತಾಯಿಸಿದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಅಧ್ಯಕ್ಷರೇ, ಇದು ಈ ತರ ನೀವು ಏನ್ ಮಾಡ್ರಿ, ನೀವು
ಇಲಾಖೆಯವ್ರು ಅದರ ಅಲ್ಲಲ್ಲ, ನೀವು
ಏ ಅಲ್ರಿ, ಕರ್ನಾಟಕ ಅವಮಾನ ಆದ್ರ ನಾವ್ ಯಾರಿಗೂ ಬಿಡಲ್ಲ, ನಾವ್ ಯಾರಿಗೂ ಬಿಡಲ್ಲ.
ನಮ್ಮ ಮಾತು
ನಮಗ್ ಕನ್ನಡ ಅಲ್ಲಿ ಬೇಕು.
ನೀವು ಏನ್ ಮಾಡೋದು, ನನಗೆ ಬೇಜಾರು ಏನಿಲ್ಲ.
ನೀವು ಟ್ರಯಲ್ ಮಾಡಾಕ ಇದೇನ್
ಇನ್ನೂ ಬೇಕಾದ್ರೆ ನಿಮ್ಗೆ ಶಾಂತಿ ಆಗ್ತದೆ, ಇನ್ನೂ ಹಚ್ಚಿ.
ಹತ್ರಿ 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 ಹತ್ರಿ.
ಅಷ್ಟೇ ಅಲ್ಲ ಸರ್.
ನಾ ಏನು ಹೇಳತ್ತೀನಿ, ಅದು ನನಗೆ ಅದು ಬೇಜಾರಿಲ್ಲ.
ಅಲ್ಲ, ಏನದ ಹಚ್ಚಿ ಹಚ್ಚಿ
ನನಗೇನು ನಮ್ಮ ಪ್ರೊಸೀಜರ್ ನೀವು ಅರ್ಥ ಮಾಡ್ಕೊಳ್ಳಿ.
ಸರ್, ಪ್ರೊಸೀಜರ್ ಮಾಡ್ಲಾರ್ದೆ ನೀವು ಮಾಡಬಾರ್ದು ಸರ್. ಈ ವಿಕೋಪಕ್ಕೆ ಹೋಗ್ತಾವ ಇವೆಲ್ಲ,
ಸರ್, ಅದು ವಾಪಸ್ ಹಚ್ಚ್ರಿ, ನಾವು ಅಲ್ಲಿ ತನಕ ಬಿಡಲ್ಲ.
ಈಗ
ಅದು ವಾಪಸ್ ಬೋರ್ಡ್ ಬರ್ಬೇಕು.
ಇವು ಬಾಳ ವಿಕೋಪಕ್ಕೆ ಹೋಗ್ತಾವ. ನೀವು ಕನ್ನಡ ಹಚ್ಚಿ ತೆಗಿತೀರ ಅಂದ್ರೆ ಅವಮಾನ ಮಾಡ್ದಂಗದು.
ಇದು ಬಾಳ ಕೊಡ್ರಪ್ಪ, ಕೊಡ್ರ ಕೊಡ್ರಿ, ಎಲ್ಲರೂ ಕೊಡ್ರಿ.
ರೈಟಿಂಗ್ದಾಗ ಕೊಡ್ಲಿ, ನಾ ಮಾಡ್ತೀನಿ.
ಏ ಎಲ್ರು ಕೊಡ್ರು
ಅದು ನೀವು ಆಮೇಲೆ ನೋಡ್ಕೊಳಿ ಸರ್, ರೈಟಿಂಗ್ನಾಗ ಏನದ ಹಚ್ಚಿದ್ರಕ್ಕ ತೆಗೆದ್ರಕ್ಕ ಅಷ್ಟೇ.
ಬಟ್ ಅವ್ರಿಗೆ ಮತ್ತೊಂದು ನೀವು ಅರ್ಥ ಮಾಡಿ, ಅವರಿಗೆ ಪ್ರೊಸೀಜರ್ ಇದೆ, ಅವರಿಗೆ ಪ್ರೊಸೀಜರ್ ಇದೆ.
ಸರ್. ಪ್ರೊಸೀಜರ್ ನೀವು ಫಾಲೋ ಮಾಡೋ ಸರ್ಕಾರಿ ಅಧಿಕಾರಿಗಳು.